ಇದು ಕಾಟನ್ ಹಿಡ್ಕೊಳ್ರಿ, ಮುಷ್ಟಿಗೆ ಕೈ ಬಿಡ್ರಿ.
ನೋಡಿ, ಅದನ್ನ ಸ್ವಲ್ಪ ಹಿಡ್ಕೊ ಅದನ್ನು.
ಹಂಗೆ ನೆಟ್ಟಿಗೆ.
ಸ್ಟಾಪ್ ಮಾಡಿ. ನಮಸ್ತೆ. ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರ ಸಂಘ ಅಧ್ಯಕ್ಷರು ಸಿದ್ದೇಶ್ ಅವರು, NM Siddesh ಅವರು. ಅವ್ರಿಗೆ ಎಷ್ಟೇ ನಾನು ಇಲ್ಲ ಬೇಡ, ಈ ಥರ ಬ್ಲಡ್ಡಿಂದ ಬರ್ಸೋದು ಬೇಡ ಅಂತ ನಾನು ಭಾಳ ಮನವಿ ಮಾಡ್ಕೊಂಡ್ರೆ ಅವ್ರೇನಂದ್ರು ಒಂದೇ ಮಾತು, ಇಲ್ಲ, ನಮ್ಮ ಮತ್ತೆ ರೈತರ ಕಣ್ಣೀರು ಸರ್ಕಾರ ಕಾಣ್ತಿಲ್ಲ, ಕಣ್ಣೀರಿಂದ ಬರಿಬಾರ್ದು, ಬರವಣಿಗೆಯಿಂದ ಬರಿಬಾರ್ದು, ಬ್ಲಡ್ಡಿಂದ ರಕ್ತದಿಂದನೇ ಬರೆದ್ರೆ ಸರ್ಕಾರ ಒಂದು ಆ ಒಂದು ಅಳಲನ್ನ ತೋರಿಸಬಹುದು, ಅವರು ಕಣ್ತೆರೆದು ನೋಡ್ತಾರೆ ಅನ್ನೋ ಒಂದೇ ಉದ್ದೇಶದಿಂದ ರಕ್ತದಿಂದ ಬರೆಸ್ತಾ ಇದ್ದಾರೆ. ಅವರ ಮನವಿ ಪತ್ರವನ್ನ ನೋಡೋಣ ಬನ್ನಿ. ಅಲ್ಲಿಗಿಡ್ರಿ ಆ ಕಡೆಗೆ.